ಡೆವಿಲ್ ಚಿತ್ರ ಯಶಸ್ವಿಯಾಗಿ ಶುಭ ಕೋರಿದ ವೃದ್ಧಾಶ್ರಮದ ಹಿರಿಯ ನಾಗರಿಕರು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಡೆವಿಲ್ ಚಿತ್ರ ಯಶಸ್ವಿಯಾಗಲಿ ಅಂತ ವೃದ್ಧಾಶ್ರಮದ ಹಿರಿಯ ನಾಗರಿಕರು ಆಶೀರ್ವದಿಸಿದ್ದಾರೆ. ಡಿಸೆಂಬರ್ ಹನ್ನೊಂದರಿಂದ ರಾಜ್ಯಾದ್ಯಂತ ತೆರೆ ಕಾಣ್ತಾ ಇರುವಂತಹ ಹಿನ್ನೆಲೆಯಲ್ಲಿ ದರ್ಶನ್ ಅಭಿಮಾನಿಗಳ ಸಂಘವು ಶುಕ್ರವಾರ ಹೂಟಗಳ್ಳಿಯಲ್ಲಿರುವಂತಹ ಪಿಜಿಆರ್ಎಸ್ಎಸ್ ಆಶ್ರಯ ಕೇಂದ್ರ ಮತ್ತು ವೃದ್ಧರ ಬೃಂದಾವನದಲ್ಲಿ ಹೊದಿಕೆ ಮತ್ತು ಅಗತ್ಯ ಸಾಮಗ್ರಿಗಳನ್ನು ವಿತರಿಸಿ ನಂತರ ಚಿತ್ರದ ಯಶಸ್ಸಿಗೆ ಆಶೀರ್ವಾದವನ್ನು ಪಡೆದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದಂತಹ ಕೇಬಲ್ ಮಹೇಶ್, ಕಡಕೋಳ ಜಗದೀಶ್, ಭೈರತಿ ಲಿಂಗರಾಜು, ರಕ್ತದಾನಿ ಮಂಜು, ಸಹನಗೌಡ, ಹರೀಶ್ ನಾಯ್ಡು, ಎಸ್ಎನ್ ರಾಜೇಶ್ ಮತ್ತು ರವಿಚಂದ್ರ, ರಾಕೇಶ್ ಸೇರಿದಂತೆ ಅನೇಕರು ಹಾಜರಿದ್ದರು.
ಬಿಡಿ, ಅವ್ರು ಅವ್ರು ಮೂರು ಜನ ಕೊಡ್ಲಿ. ಬನ್ನಿ ಬನ್ನಿ ಈಗ ಬಂದ್ಬಿಡಿ. ಮಹೇಶ, ನೀವು ಹಿಂದೆ ಬನ್ನಿ. ಬನ್ನಿ ಜನ, ನೀವು ಹಿಂದೆ ಬನ್ನಿ.
ಬನ್ನಿ.
ಬೆನ್ ತೋರ್ಸು.
ಬನ್ನಿ, ಕೊಡಿ ಕೊಡಿ, ಬನ್ನಿ ಬಾ.
ಬೆನ್ ತೋರಿಸ್ಬೇಡಿ. ಹಿಂಗೆ ಹಿಂದೆ ಹಿಂದೆ ಹೋಗ್ಬಿಡಿ. ಹೋಗಿ ಮೇಡಮ್.